ಎತ್ತಕ್ಕಾಗಿ ರಸ್ತೆ, ಬೇಕೇ ಬೇಕು, ಬೇಕೇ ಬೇಕು.
ನಮಸ್ತೆ, ನಾನು ಸಪ್ತಮಿ ಗೌಡ. ಭರವಸೆ ಹಾಗೂ ಉತ್ತಮ ಗುಣಮಟ್ಟದ ಪೀಠೋಪಕರಣಗಳನ್ನು ಹೊಂದಿರುವ ಫೋಮ್ಟೆಕ್ ಸಂಸ್ಥೆಯ 25ನೇ ವಾರ್ಷಿಕೋತ್ಸವದಂದು ಅವರ ಮೂರನೇ ಮಳಿಗೆ ಯಡುವನಹಳ್ಳಿ ಹೊಸೂರು ರೋಡ್ ಮೇ 29ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಓಪನ್ ಆಗ್ತಾ ಇದೆ. ನಾನು ಬರ್ತಾ ಇದ್ದೀನಿ, ನೀವು ಎಲ್ಲರೂ ಬನ್ನಿ.
ಎತ್ತಕ್ಕಾಗಿ ರಸ್ತೆ, ಎತ್ತಕ್ಕಾಗಿ ರಸ್ತೆ ಬೇಕೇ ಬೇಕು, ಬೇಕೇ ಬೇಕು. ಎತ್ತಕ್ಕಾಗಿ ರಸ್ತೆ.
ಗ್ರಾಮದ ರೈತರು ಹಾಗೂ ಸಾರ್ವಜನಿಕರು 6 ಕಿಲೋಮೀಟರ್ ಸುತ್ತಳತೆಯಿಂದ ಮಾಡಿದ್ದಕ್ಕೆ ಈಗ ಇಲ್ಲಿ ಫ್ಲೈಓವರ್ ಮಾಡಿರೋದಕ್ಕೆ ನಮಗೆ ಅಂಡರ್ ಪಾಸ್ ಬೇಕಾಗಿರೋದು.
ಏಯ್ ಬರ್ರಿ ಈ ಕಡೆ.
ಹಾಸ್ಪಿಟ್ಲ್ ಮಕ್ಕಳು ಹೋಗೋದಕ್ಕೆ, ಆಮೇಲೆ ಸ್ಕೂಲು ಮಕ್ಕಳು ಚಲಾವಣೆ ಆಗೋದು ಓಡಾಡೋದಕ್ಕೆ, ಆಮೇಲೆ ರೈತರು ಹೂಗಳು ಮಾರ್ಕೆಟ್ಗೆ ಎತ್ಕೊಂಡು ಹೋಗೋದಕ್ಕೆ, ಪ್ರತಿಯೊಂದಕ್ಕೂ ಆಂಬುಲೆನ್ಸ್ ತೊಂದರೆ ಇರೋದ್ರಿಂದ ಒಂದು ಇದು ಮಾಡಿಕೊಡ್ಬೇಕಂತ ಕೇಳಿ ಎಲ್ಲರೂ ಇದು ಮಾಡಿದ್ದೀವಿ.
ನೋಡ.
ಮಾನವೀಯತೆಯಿಂದ ಮಾಡಿಕೊಡ್ಬೇಕು, ಇಲ್ಲ ಅಂದಮೇಲೆ ಹೋರಾಟ ಇನ್ನು ಅತಿ ಶೀಘ್ರದಲ್ಲಿ ನಡೀತದೆ. ಆ ಮಾತು ಉಳಿಸ್ಕೊಬೇಕಾದ್ರೆ ಮನವಿ ಕೇಳಬೇಕು.
ಈಗ ಇಲ್ಲಿ ನಾವು ಏನು ಸೇರಿದ್ದೀರಿ ಜನ ಅಂದರೆ ನಮ್ಮ ಸ್ಕೂಲು, ಯಾಕಂದರೆ ಗೌರ್ಮೆಂಟ್ ಸ್ಕೂಲು ಈಗ ಕೆಳಮಟ್ಟದಲ್ಲಿದೆ. ಗೌರ್ಮೆಂಟ್ ಸ್ಕೂಲ್ಗೆ ಮಕ್ಕಳನ್ನ ಹಾಕೋದೇ ಇಲ್ಲ. ಅಂಥದ್ರಲ್ಲಿ ನಮ್ಮ ಮಾಯಸಂದ್ರ ಸ್ಕೂಲು 100ಕ್ಕೆ 100 ಪ್ರತಿ ವರ್ಷವೂ ರಿಸಲ್ಟ್ ಕೊಡ್ತಾ ಇದೆ. ಈ ಶಾಲೆಗೆ ಹೋಗ್ಬೇಕಾದ್ರೆ ಮಕ್ಕಳು ಪ್ರತಿದಿನ ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋಗ್ಬೇಕಂದ್ರೆ ಈಗ ಮಾಯಸಂದ್ರ ಹೋಗಿ ಕೋಡಿಗೆ ಹೋಗಿ ಆ ಟ್ರಾಫಿಕಲ್ಲಿ ಬರ್ಬೇಕಂದ್ರೆ 3 ಕಿಲೋಮೀಟರ್ ಸುತ್ತಾಕ ಬರ್ಬೇಕು. ಅದು ತೊಂದರೆ ಆಗ್ತಾ ಇರೋದ್ರಿಂದ ನಮಗೆ ಇದು ಸುಮಾರು ನಮ್ಮ ತಾತ ಮುತ್ತಾತನವ್ರ ಕಾಲದಿಂದ ಇದೇ ದಾರಿ ಇದ್ದಿದ್ದು. ಈಗ ಏಕೈಕಿ ಮುಚ್ಚಿದ್ದಾರೆ. ನಾವು 4 ಟೈಮ್ ಬಂದು ಅಡ್ಡ ಹಾಕಿ ಕೇಳಿದ್ರಿ, ಯಾಕಪ್ಪ ಇದು ಅಂತೇಳಿ. ನಿಮ್ಗೇನು ರೈತರಿಗೆ ಗೊತ್ತಾಗಲ್ಲ, ನಾವು ಮಾಡ್ಕೊಡ್ತೀರಿ ರೀ ಅಂತ ಹೇಳ್ಬಿಟ್ಟು ಇದುವರೆಗೂ ದಾರಿ ಮಾಡಿಕೊಡ್ತಾ ಇಲ್ಲ. ಕೇಳಿದಾಗೆಲ್ಲ ಮುಂದಕ್ಕೆ ಆಗ್ತಾನೆ ಇದ್ದಾರೆ, ಏನೋ ಇವತ್ತು ಮಾಡ್ತೀರಿ ನಾಳೆ ಮಾಡ್ತೀರಿ ಅಂತೇಳಿ. ಮಕ್ಕಳು ತುಂಬ ತೊಂದರೆ ಆಗ್ತಾದೆ. ಮಕ್ಕಳಿಗಿನ್ನ ಈಗ ನಾವು ರೈತರಿದ್ದೀರಿ, ಅಕ್ಕಪಕ್ಕ ತೋಟಗಳವರು, ಮಳೆ ಮತ್ತೆ ಇನ್ನೊಂದು ಬಂದಾಗ ನಾವು ಹೋಗ್ಬೇಕು ಬರ್ಬೇಕಂದ್ರೆ ಆಗಲ್ಲ. ಈಗ ಅವೆಲ್ಲ ನಡಿಬೇಕಂದ್ರೆ ನಮ್ಗೆ ಇದೇ ದಾರಿ ಬೇಕು. ಯಾಕಂದ್ರೆ ಟ್ರಾಫಿಕ್ ಜಾಮ್ ಆಗ್ತದೆ. ಏಜ್ ಆದವರು ಬರ್ತಾ ಇರ್ತಾರೆ, ಮೂಟೆಗಳು ಹಾಕೊಂಡು, ಹೂವು ತಗೊಂಡು, ತರಕಾರಿ ತಗೊಂಡು, ಅವರೆಲ್ಲ ಯಾವ ರೀತಿ ಬರಬೇಕು? ಅದಕ್ಕಾಗಿ ಇದು.
ಆನೇಕಲ್ ತಾಲೂಕು ಮಾಯಸಂದ್ರ ಗ್ರಾಮ ಪಂಚಾಯತಿಗೆ ಒಳಪಟ್ಟಂತಹ ಮೇಡಳ್ಳಿ ಗ್ರಾಮಕ್ಕೆ ಈ ಮಾಯಸಂದ್ರ ಪಂಚಾಯತಿಯಿಂದ ಸರ್ಕಾರಿ ರಸ್ತೆಯನ್ನು ನಿರ್ಮಿಸಲಾಗಿರುತ್ತದೆ. ಆದ್ದರಿಂದ ಆ ಊರಿನ ಜನಕ್ಕೆ ಹೋಗಿ ಬರಲು ಸಹ ಈ ಸುತ್ತಮುತ್ತಲಿನ ತೋಟಗಾರಿಕೆ ಕೆಲಸ ಏನು ರೈತರಿದ್ದಾರೆ ಅವರಿಗೆಲ್ಲ ಭಾರಿ ತೊಂದರೆ ಆಗುತ್ತೆ. ಆದ್ದರಿಂದ ಮಾಮೂಲಿ ಮಾಯಸಂದ್ರದಿಂದ ಮೇಡಳ್ಳಿ ರಸ್ತೆಗೆ ಏನು ಸರ್ಕಾರಿ ರಸ್ತೆ ಇದೆ, ಆ ರಸ್ತೆನ ಅವ್ರಿಗೆ ಮಾಮೂಲಾಗಿ ಬಿಟ್ಕೊಡತಕ್ಕದ್ದು. ಇವರು ಬೇರೆ ಬೇರೆ ಇವರು ಸ್ವಾರ್ಥಕ್ಕಾಗಿ ಇವರು ಮಾಡಿಕೊಂಡ್ರೆ ಇವ್ರಿಗೆ ಹೋಗಿ ಬರೋರಿಗೆ ಹಳ್ಳಿ ಜನಗಳಿಗೆಲ್ಲ ತೊಂದರೆ ಆಗುತ್ತೆ. ಆದ್ದರಿಂದ ಈ ರಸ್ತೆಯನ್ನು ಇವರು ಮಾಯಸಂದ್ರದಿಂದ ಮೇಡಳ್ಳಿಗೆ ಇವರು ಬಿಟ್ಟುಕೊಡ್ತಕ್ಕದ್ದು.
ಕ್ಕಾಗಿ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ?
ಪೇರ್ಲಿ ಇಲ್ಲಿಲ್ಲ ಆ್ಯಕ್ಚುಲಿ ಅದು ಈ ರಸ್ತೆಗೆ.
ಹಾಂ ಸರ್.
ಈಗಾಗಲೇ ಒಂದು ಲೆಟ್ರನ್ನು ಕೊಟ್ಟಿದ್ದಾರೆ.
ಹಾಂ ಸರ್.
ರಿಕ್ವೈರ್ಮೆಂಟ್ ಇದೆ ಸರ್, ಗೊತ್ತಾಗಿದೆ. ನಾವು ಏನು ಮಾಡಿದ್ವಿ, ಯೂ ಟರ್ನ್ಸ್ ಕೊಟ್ವಿ ಒಂದು 100 ಮೀಟರ್ದು.
ಹಾಂ ಸರ್. ಹಾಂ ಸರ್.
ಅದು ಈ ಸ್ಕೂಲ್ ಇರೋದ್ರಿಂದ ಅದು ಭಾಳಷ್ಟು ಅನುಕೂಲ ಇದೆ.
ಹಾಂ ಸರ್. ಹಾಂ ಸರ್.
ಕೊಟ್ಟಿದ್ದೀನಿ ಸರ್, ಅವೆಲ್ಲ ಸ್ವೀಕರಿಸಿದ್ದೀನಿ ನಾನು.
ಹಾಂ ಸರ್.
ಇದನ್ನು ನಾನು ಸಂಬಂಧಪಟ್ಟ ಇರೋರಿಗೆ ಆಲ್ರೆಡಿ ಫಾರ್ವರ್ಡ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀನಿ ಸರ್.
ಹಾಂ ಸರ್.
ಪ್ರಾಜೆಕ್ಟ್ ಡೈರೆಕ್ಟರ್ ಯಾರಿದ್ದಾರೆ ನಮ್ಮ PD, ಅವರಿಗೆ ತಲುಪಿಸೋಂಥ ವ್ಯವಸ್ಥೆ ಮಾಡ್ತೀನಿ. ಗಮನ ಹರಿಸ್ಕೊಂಡು ಇದನ್ನು ಆದಷ್ಟು ಬೇಗ ಇದನ್ನು ಸಾಲ್ವ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀನಿ.
ಸ್ಪಂದಿಸ್ತಾರಾ ಸರ್ ಮೇಲಧಿಕಾರಿಗಳು?
ಖಂಡಿತ ಸ್ಪಂದಿಸ್ತಾರೆ ಸರ್. ಈಗಾಗಲೇ ಭಾಳಷ್ಟು ಕಡೆ ಸ್ಪಂದಿಸಿದ್ದಾರೆ ಇದೊಂದೇ ಅಲ್ಲ, ಬಟ್ ನಮ್ಮ ವಿಲೇಜ್ನವ್ರಿಗೆ ಪಾಪ ಅದು ಅರಿವಾಗಲಿಲ್ಲ.
ಹಾಂ ಸರ್.
ಇದು ಹಿಂದೆ ಒಂದು ಸರಿ ಮಾಡಿದ ಇಷ್ಟೊತ್ತು ಮುಗಿದೋಗ್ತಿತ್ತು, ಬಟ್ ಇದು ಅದು ಬೇಕಾಗಿದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಬೇಕಾಗಿರೋದಕ್ಕೋಸ್ಕರ ಅದು ಮಾಡಲೇಬೇಕಾಗುತ್ತೆ. ಖಂಡಿತ ಸ್ಪಂದಿಸ್ತಾರೆ ಸರ್, ಯಾಕಂದರೆ ಪಬ್ಲಿಕ್ ವರ್ಕ್ಗೋಸ್ಕರ ನಾವು ಕೆಲಸ ಮಾಡೋದು.
ಇವೆಲ್ಲನೂ ಗ್ರಾಮೀಣ ಪ್ರದೇಶ, ಹಸು ಕುರಿ ಎಮ್ಮೆ ಈ ಥರ ಮೇಯಿಸ್ಕೊಳ್ಳೋಂಥ ಜನ.
ಹೌದು ಹಸು ಕುರಿ ಎಲ್ಲ ಹೊಡ್ಕೊಂಬರ್ಬೇಕು ಸರ್.
ಈಗ ಹೈವೇ ಇದು ಇಷ್ಟು ಸ್ಪೀಡ್ ಆಗಿರೋಂಥ ಹೈವೇ ಹಾಕ್ಬಿಟ್ರೆ ಸೆಂಟ್ರಲ್ ರಸ್ತೆ ಕೊಡಲ್ಲ ಅಂದ್ರೆ ಸರ್ವಿಸ್ ರಸ್ತೆ ಕೊಟ್ಟರೆ ವಾಹನಗಳಿಗೆ ಸರಿ ಅಲ್.
ಸರ್ ನಮ್ಗೆ ಅಂಡರ್ ಪಾಸು ಕೊಡಲಿ ಸರ್, ಅದು ಅಂಡರ್ ಪಾಸ್ ಕೊಡಲಿ. ಯಾಕಂದರೆ ನ್ಯಾಷನಲ್ ಹೈವೇ ನಾವು ಸೆಂಟ್ರಲ್ ಕೊಡುವಂತ ಕೇಳೋದಕ್ಕಾಗೋದಿಲ್ಲ. ಯಾಕಂದರೆ 40 ಭಾಗ ಕೇರಳ ಇದೆ, 60 ಭಾಗ ತಮಿಳ್ನಾಡಿದೆ ಇದು.
ಹ್ಞೂ
ಅದರಿಂದ ನ್ಯಾಷನಲ್ ಹೈವೇ ನಾವು ಸೆಂಟ್ರಲ್ಲಿ ಕೇಳೋದಕ್ಕಾಗೋದಿಲ್ಲ.
ಹ್ಞೂ
ನಮ್ಗೆ ಅಂಡರ್ ಪಾಸು ಕೊಟ್ಟರೆ ಸಾಕು ಸರ್.
ಯಾವಾಗಿಂದ ಕೇಳ್ತಾ ಇದ್ದೀರಿ?
ಸರ್ ಇದು ಫಸ್ಟು ಕಾಮಗಾರಿ ಆಗಿದ್ದು ಬಂದು 2017ರಿಂದ ಸರ್ ಇದು ಕೇಳ್ತಾ ಇರೋದು.
ಕಾಮಗಾರಿ ಯಾವಾಗ ಆರಂಭ ಆಯ್ತು? ಹ್ಞೂ
2017ರಲ್ಲಿ ಕಲ್ಲು ಫಿಕ್ಸ್ ಮಾಡಿದ್ರು, ಆಗಿನಿಂಕನೂ ಇದು ಮಾಡಿದ್ರಿ ನಮ್ಮ ಸೌಕರ್ಯ ಬೇಕಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ರಾಜಕಾಲುವೆನೇ ಮುಚ್ಚಿಬಿಟ್ಟಿದ್ರು ಸರ್.
ಹ್ಞೂ ಹ್ಞೂ
ಅದು ಕೂಡ ನಾವು ಓಡಾಡಿ ಭಾರಿ ಪ್ರಯತ್ನ ಬಿದ್ದು ಮಾಡಿಸ್ಕೊಂಡ್ರಿ ಮನೆ ನಾವು.
ಹ್ಞೂ
ಇದು ಮಾಡಿಕೊಡ್ಬೇಕು ಸರ್.
ನಿಮ್ಮ ಜಮೀನೇನು ಅಕ್ಕಪಕ್ಕದಲ್ಲಿ ಇದೆಯಾ? ಏನು ಪರಿಹಾರ ತಗೊಂಡಿದ್ದೀರಾ?
ಇದೆ ಸರ್, ಇದೆ ಸರ್. ಈ ಕಡೆನೂ ಇದೆ, ಆ ಕಡೆನೂ ಇದೆ, ಎರಡು ಕಡೆ ಇದೆ ನಮ್ಮದು ಲ್ಯಾಂಡು.
ಹಾಂ. ಹ್ಞೂ
ಅದರಲ್ಲಿ ಗೋಡೆ ಬೇರೆ ಕಟ್ಬಿಟ್ಟು ಅದು ಬೇರೆ ದೊಡ್ಡ ರಿಸ್ಕ್ ಮಾಡಿಬಿಟ್ರು. ಈ ಕಡೆಯಿಂದ ಆ ಕಡೆಗೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ ನಾವು.
ಹ್ಞೂ ಹ್ಞೂ
ನೀರು ನಿಲ್ಲೋ ಜಾಗದಲ್ಲಿ ಕಟ್ಟಿಲ್ಲ, ನೀರು ನಿಲ್ದಿರೋ ಜಾಗದಲ್ಲಿ ಕಟ್ಟಿ ಗೋಡೆನ ನಮ್ಮನ್ನು ಇದು ಮಾಡಿದ್ರು ಸರ್ ಮೊನ್ನೆ ರೈತ.
ಹಾಂ ಹಾಂ.
ಕ್ಕಾಗಿ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ?
ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ?
ಎಲ್ರಿಗೂ ನಮಸ್ಕಾರ, ನಾನು ಸಪ್ತಮಿ ಗೌಡ. ಭರವಸೆಯ ಹಾಗೂ ಉತ್ತಮ ಗುಣಮಟ್ಟದ ಪೀಠೋಪಕರಣಗಳನ್ನು ಹೊಂದಿರುವ ಫೋಮ್ಟೆಕ್ ಸಂಸ್ಥೆಯ 25ನೇ ವಾರ್ಷಿಕೋತ್ಸವದಂದು ಅವರ ವಿನೂತನ 15,000 ಸ್ಕ್ವೇರ್ ಫೀಟ್ ಮೂರನೇ ಮಳಿಗೆ ಓಪನ್ ಆಗ್ತಾ ಇದೆ ಯಡವನಹಳ್ಳಿ ಹೊಸೂರು ರೋಡ್, 2025ನೇ ಮೇ 29ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ. ಫೋಮ್ಟೆಕ್ ಸಂಸ್ಥೆಯ ಮತ್ತೊಂದು premium brand Celestial Living Style ಕೂಡ ಇಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಸೊ ಈ ಆಚರಣೆಗೆ ನೀವೆಲ್ಲರೂ ಬರಬೇಕು. ನಾನು ಬರ್ತಾ ಇದ್ದೀನಿ ಈ ಉದ್ಘಾಟನೆಗೆ ಮೇ 29ನೇ ತಾರೀಕು. ನಿಮ್ಮನ್ನೆಲ್ಲ ಅಲ್ಲಿ ಭೇಟಿ ಮಾಡ್ತೀನಿ.